Hi hello welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬನ್ನಿ ಚಿಕನ್ ಎಗ್ ಬಿರಿಯಾನಿ ಮಾಡೋಣ. ಸೊ ಮೊದಲು ಕುಕ್ಕರ್ಗೆ ಪಾ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ and pulao mix masala items and ಹಸಿಮೆಣ್ಸಿಕಾಯಿ ಇಷ್ಟನ್ನು ಕೂಡ ಕಟ್ ಮಾಡಿ ಹಾಕೋತಾ ಇದ್ದೀನಿ ನಾನು. ಹಸಿಮೆಣ್ಸಿಕಾಯಿ ಕಂಪ್ಲೀಟ್ ಕಟ್ ಮಾಡಿಲ್ಲ, ಜಸ್ಟ್ ಹಾಗೆ ಒಂದು ಬ್ರೇಕ್ ಮಾಡಿ ನಾನು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಖಾರ ಕೂಡ ಆಚೆ ಬರುತ್ತೆ ಎಣ್ಣೆ ಒಳಗಡೆನೆ. ಆ್ಯಂಡ್ ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಸೊ ಈರುಳ್ಳಿ ಎಲ್ಲನೂ ಕಂಪ್ಲೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಈ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಆಲ್ಮೋಸ್ಟ್ ಒಂದು ಮೂರು ಮೂರು ಎರಡರಿಂದ ಮೂರು ಸಣ್ಣ ಸಣ್ಣದು ಹಾಗಾಗಿ. ಸೊ ಇಷ್ಟು ಈರುಳ್ಳಿನ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟು ಫ್ರೈ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಕಂಪ್ಲೀಟ್ ಫ್ರೈ ಮಾಡ್ಕೋತೀನಿ. ಯಾವುದೇ ಸ್ಟೆಪ್ ಮಾಡಿದ್ರು ಕಂಪ್ಲೀಟ್ ಫ್ರೈ ಮಾಡಿಯೇ ನಾನು ಮಾಡೋದು. ಆ್ಯಂಡ್ ಇವಾಗ ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಸೊ ಬೇರೆ ಎಲ್ಲ ನಾವು ಬೇರೆ ಕಡೆ ಎಲ್ಲ ನಾವು ಚಿಕನ್ ಹಾಕಿದ ಮೇಲೇ ಅರಿಶಿನ ಪೌಡರ್ ಹಾಕೋತೀವಿ. ಬಟ್ ಇಲ್ಲಿ ನಾನು ಈರುಳ್ಳಿ ಹಾಕಬೇಕಾದ್ರೇ ಅರಿಶಿನ ಪುಡಿನ ಹಾಕಿ ಕ್ಲೀನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನೋಡಿ, ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ತಳ ಹಿಡಿಯೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಕ್ಲೀನಾಗಿ ಎಲ್ಲನೂ ಕಂಪ್ಲೀಟ್ ಮಿಕ್ಸ್ ಮಾಡ್ಕೋಬೇಕು, ತಳ ಹಿಡಿದೇ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಚಿಕನ್ ಹಾಕೋತಾ ಇದ್ದೀನಿ. ಸೊ ಇದು ಆಲ್ಮೋಸ್ಟ್ ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಒಂದು ಹಂಡ್ರೆಡ್ ಗ್ರಾಮ್ ಕಡಿಮೆ ಇರ್ಬೋದು, ಅಷ್ಟು ಚಿಕನ್ ಹಾಕೋತಾ ಇದ್ದೀನಿ ನಾನು. ಆ್ಯಂಡ್ ಚಿಕನ್ ಸ್ವಲ್ಪ ಪೀಸ್ ದಪ್ಪ ದಪ್ಪ ಇದ್ದರೆ ಬಿರಿಯಾನಿಗೆ ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗ ರುಚಿಗೆ ತಕ್ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಆ್ಯಂಡ್ ಕಲ್ಲುಪ್ಪು ಹಾಕೋತಾ ಇದ್ದೀನಿ ನಾನು. ಆ್ಯಂಡ್ ಉಪ್ಪನ್ನು ಕೂಡ ಹಾಕಿ ಕ್ಲೀನಾಗಿ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಸೊ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನನಗೂ ಕೂಡ ಸಪೋರ್ಟ್ ಸಿಗುತ್ತೆ. ಆ್ಯಂಡ್ ಇನ್ನಷ್ಟು ವೀಡಿಯೋಸ್ ಮಾಡೋಕ್ಕೆ ನನಗೂ ಕೂಡ ಎನ್ಕರೇಜ್ ಸಿಗುತ್ತೆ. ಆ್ಯಂಡ್ ಈಗ ಟೊಮೆಟೊನ ಹಾಕೋತಾ ಇದ್ದೀನಿ. ಟೊಮೆಟೊನೂ ಅಷ್ಟೇ ಆಲ್ಮೋಸ್ಟ್ ಒಂದು ಮೂರು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಟೊಮೆಟೊ ಫ್ಲೇವರ್ ಕೂಡ ಇಷ್ಟ ಆಗುತ್ತೆ, ಹಂಗಾಗಿ ಸ್ವಲ್ಪ ಟೊಮೆಟೊ ಎಲ್ಲ ನಮಗೆ ಹುಳಿ ಅದೆಲ್ಲ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಟೊಮೆಟೊ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಚಿಲ್ಲಿ ಪೌಡರ್ ಆ್ಯಂಡ್ ಇವಾಗ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಆ್ಯಂಡ್ ಗರಂ ಮಸಾಲ, ಇದು ಮೂರು ಪೌಡರ್ಸ್ನು ಹಾಕ್ಕೊಂಡು ಕ್ಲೀನಾಗಿ ಚಿಕನ್ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಉಪ್ಪು ಖಾರ ಏನಿದೆ ಅದೆಲ್ಲ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಬೇಕು ಚಿಕನ್ಗೆ. ಯಾಕೆಂದರೆ ಇದು ನಾವು ಮ್ಯಾರಿನೇಟ್ ಮಾಡಿರಲ್ಲ, ಡೈರೆಕ್ಟಾಗಿ ಹಾಕಿರ್ತೀವಿ. ಹಂಗಾಗಿ ಉಪ್ಪು ಖಾರ ಎಲ್ಲ ಚಿಕನ್ಗೆ ಹಿಡಿಬೇಕು. ಹಂಗಾಗಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಈಗ ಮೂರರಿಂದ ನಾಲ್ಕು ಎಗ್ನ ಬೀಟ್ ಮಾಡ್ಕೋತಾ ಇದ್ದೀನಿ. ಕ್ಲೀನಾಗಿ ಬೀಟ್ ಮಾಡಿಕೊಂಡು ನಾವು ಏನು ಫ್ರೈ ಮಾಡಿರ್ತೀವಲ್ಲ ಚಿಕನ್ನು, ಆ ಫ್ರೈಗೆ ಎಗ್ ಹಾಕೋತಾ ಇದ್ದೀನಿ. ಸೊ ಇದು ನೋಡೋಕೆ ಹೊಸ್ದು ಅನ್ನಿಸ್ಬೋದು ನಿಮಗೆ, ಬಟ್ ನಿಜಕ್ಕೂ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು.
ಸೊ ಎಲ್ಲರೂ ಒಮ್ಮೆ ಟ್ರೈ ಮಾಡಿ. ಒಂದ್ಸಲ ಟ್ರೈ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ತಿನ್ನೋಕ್ಕಾಗದಿರೋ ಥರ ಅಂತೂ ಖಂಡಿತ ಯಾರಿಗೂ ಅನಿಸಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಕ್ಲೀನಾಗಿ ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಆಲ್ಮೋಸ್ಟ್ ಎಗ್ ಹಾಕಿದ್ಮೇಲೆ ತಳ ಹಿಡಿಯೋದು ಕಾಮನ್. ಸೊ ಹಾಗಾಗಿ ನಾವು ಗ್ಯಾಪ್ ಕೊಡ್ದೇ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಈಗ ಅಕ್ಕಿ ಕೂಡ ನೆನೆಸಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ನೆನೆಸಿದ್ದೀನಿ ನಾನು. ಎರಡು ಗ್ಲಾಸ್ ಅಕ್ಕಿನ ನೆನೆಸಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನೋಡಿ, ಈಗ ಫ್ರೈ ಆದಮೇಲೆ ಈ ಥರ ಇರುತ್ತೆ. ಆ ಮೊಟ್ಟೆ ಎಲ್ಲ ಹಿಂಗೆ ಚಿಕ್ಕ ಚಿಕ್ಕ ಸ್ಮಾಲ್ ಸ್ಮಾಲ್ ಬಾಲ್ಸ್ ಥರ ಆಗಿರುತ್ತೆ. ಆ ಥರ ಅಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಒನ್ is to two ರೇಷಿಯೋನಲ್ಲಿ ನೀರನ್ನ ಹಾಕೋತಿದ್ದೀನಿ. ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು, ನಾಲ್ಕು ಗ್ಲಾಸ್ ನೀರನ್ನ ಹಾಕೋತಾ ಇದ್ದೀನಿ ನಾನು. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು ಒಂದಾದರೆ ಸಾಕು, ಇಲ್ಲ ಪುದೀನ ಏನಾದರೂ ಆ್ಯಡ್ ಮಾಡ್ಕೋತೀರ ಅಂದರೂ ಮಾಡ್ಕೋಬೋದು. ಆ್ಯಂಡ್ ಈಗ ಕಂಪ್ಲೀಟ್ ಎಲ್ಲ ನೀರೆಲ್ಲ ಕುದೀತಾ ಇದೆ. ಸೊ ಈ ಟೈಮಲ್ಲಿ ನಾನು ಅಕ್ಕಿನ ಹಾಕೋತಿದ್ದೀನಿ. ಏನು ನೆನೆಸಿ ಇಟ್ಕೊಂಡಿರ್ತೀವಲ್ಲ ಆ ಅಕ್ಕಿನ ಹಾಕೋತಾ ಇದ್ದೀನಿ ನಾನು. ನೀರೆಲ್ಲ ಹಾಕ್ಕೊಂಡು ಮತ್ತೊಮ್ಮೆ ಎಲ್ಲ ಕ್ಲೀನಾಗಿ ಕುದು ಕುದಿಸ್ಕೊಂಡು ಆಮೇಲಿಂದ ನಾವು ಲಿಡ್ನ ಕ್ಲೋಸ್ ಮಾಡಬೇಕು. ಸೊ ಫೈನಲಿ ಈ ಥರ ಬಿರಿಯಾನಿ ರೆಡಿಯಾಗಿರುತ್ತೆ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಮೈಲ್ಡಾಗಿ ಮಾಡ್ಕೊಂಡಿದ್ವಿ, ತುಂಬ ಖಾರನೂ ಅಂತ ನಮ್ಗೆ ಅನಿಸಿಲ್ಲ, ಯಾಕೆಂದರೆ ನನ್ನ ಮಗ ಕೂಡ ತಿಂತಾನೆ ಹಾಗಾಗಿ. ಆ್ಯಂಡ್ ಈಗ ಪೆಪ್ಪರ್ ಚಿಕನ್ ಮಾಡೋಣ ಅಂತ ಹೇಳಿ ಪೆಪ್ಪರ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಅದು ಆರಿದ ಮೇಲೆ ಕ್ಲೀನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡೂ ಕ್ಲೀನಾಗಿ ಫೈನ್ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಇಷ್ಟ ಆಗೋರಿಗೆ ಖಂಡಿತ ಇಷ್ಟ ಆಗುತ್ತೆ. ಆ್ಯಂಡ್ ಚಿಕನು ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ, ಅರಿಶಿನ ಹಾಕಿ ಬೇಯಿಸಿ ಇಟ್ಕೊಂಡಿರೋ ಅಂಥದ್ದು. ಸೊ ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಂಡ್ ನಾವು ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಶುಂಠಿ ಬೆಳ್ಳುಳ್ಳಿ, ಅದನ್ನು ನಾನು ಹಾಕೋತಾ ಇದ್ದೀನಿ. ಆ್ಯಂಡ್ ತಿನ್ಬೇಕಾದ್ರೂ ಅಷ್ಟೇ ಇದು ಬಾಯಿಗೆ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲೇ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಸೊ ಇದನ್ನೆಲ್ಲ ಫ್ರೈ ಮಾಡ್ಕೊಂಡ ಮೇಲೆ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಸೊ ಫ್ರೆಶ್ ಕರ್ಬೇವಿನ ಸೊಪ್ಪಿತ್ತು, ಊರಿಂದ ಕೊಟ್ಟು ಕಳಿಸಿದ್ರು. ಸೊ ಹಂಗಾಗಿ ತುಂಬ ಚೆನ್ನಾಗಿತ್ತು ಟೇಸ್ಟು. ಹಾಕ್ಕೊಂಡು ಕ್ಲೀನಾಗಿ ಎಲ್ಲನೂ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಲೋ ಫ್ಲೇಮಲ್ಲಿ ಇದ್ರೇ ಬೆಸ್ಟು. ಆ್ಯಂಡ್ ಈಗ ಬೇಯಿಸಿ ಇಟ್ಟಿದ್ವಲ್ಲ ಆ ಚಿಕನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಕ್ಲೀನಾಗಿ ಮತ್ತೊಮ್ಮೆ ಮಿಕ್ಸ್ ಕೊಡಬೇಕು. ಆಲ್ರೆಡಿ ಬಾಯ್ಲ್ ಆಗಿರುತ್ತೆ ಚಿಕನ್ನು, ಮತ್ತು ಜಸ್ಟ್ ಫ್ರೈ ಮಾಡೋದಷ್ಟೇ. ಒಂದು ಏಯ್ಟಿ ಪರ್ಸೆಂಟ್ ಬೆಂದಿರುತ್ತೆ ಆಲ್ರೆಡಿ. ನೋಡಿ, ಈ ಥರ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು ನಾವು.
ಯಾರಿಗೆಲ್ಲ ಪೆಪ್ಪರ್ ಚಿಕನ್ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಈಗ ಉಪ್ಪು ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಮತ್ತು ಈಗ ಪೆಪ್ಪರ್ ಪೌಡರ್ ಏನು ನಾವು ಹುರ್ದಿ ಪೌಡರ್ ಮಾಡ್ಕೊಂಡಿರ್ತೀವಿ ಅದನ್ನು ಪೆಪ್ಪರ್ ಪೌಡರ್ನ ಹಾಕೋತಾ ಇದ್ದೀನಿ. ಆ್ಯಂಡ್ ಇವಾಗ ಜೀರಾ ಪೌಡರ್, ಕ್ಯೂಮಿನ್ ಪೌಡರ್ ಅಂತ ಹೇಳ್ತಾರೆ. ಸೊ ಇದನ್ನು ನಾನು ಹಾಕೋತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಹಾಕ್ಕೊಂಡ್ರೆ ಸಾಕು. ಇದು ಕೂಡ ಒಂದು ಒಳ್ಳೆ ಫ್ಲೇವರ್ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಸೊ ಬನ್ನಿ, ಇವಾಗ ಎಲ್ಲ ಆಗಿದೆ. ನನ್ನ ಮಗಂಗೆ ಹೆಂಗಿದೆ ಟೇಸ್ಟ್ ಅಂತ ಹೇಳಿ ಕೇಳೋಣ.
ಈಗ ಫೈನಲಿ ಪೆಪ್ಪರ್ ಚಿಕನ್ ರೆಡಿ ಆಯಿತು. ಪೆಪ್ಪರ್ ಚಿಕನ್ ಅಂದರೆ ನನ್ನ ಮಗನಿಗೆ ತುಂಬ ಇಷ್ಟ. ಸೊ ಅವನಿಗೆ ಟೇಸ್ಟ್ ಮಾಡೋಣ ಅಂತ, ಟೇಸ್ಟ್ ಮಾಡಪ್ಪ ಅಂತ ಹೇಳಿ ಟೇಸ್ಟ್ ಮಾಡಲಿಕ್ಕೆ ಕೊಟ್ಟಿದ್ವಿ. ಹೆಂಗಿದೆ ಚಿಂಟು? ಟೇಸ್ಟ್ ಚೆನ್ನಾಗಿದೆಯಾ? ಚಿಂಟು, ನಿನ್ನನ್ನೇ ಕರೀತಾರದು. ಚಿಂಟು, ಚೆನ್ನಾಗಿದೆಯಾ ಇಲ್ವಾ ಹೇಳು. ಚೆನ್ನಾಗಿದೆಯಾ? ಈಗ ಹಂಗೆ ವೀಡಿಯೋಸ್ ಮಾಡ್ಕೊಳ್ಳೋದಿತ್ತು.
ಸೊ ಸ್ವಲ್ಪ ವೀಡಿಯೋಸ್ ಮಾಡ್ಕೊತಾ ಇದ್ದೆ.
ತಿಂದಿದ್ದೆಲ್ಲ ಆದಮೇಲೆ ಸ್ವಲ್ಪ ವೀಡಿಯೋಸ್ ಮಾಡೋಣ ಅಂತ ಹೇಳಿ ವೀಡಿಯೋ ಸ್ಟಾರ್ಟ್ ಮಾಡಿದ್ವಿ.
ಅವನಿಗೆ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ವೀಡಿಯೋಸ್ ಬೇಕಿತ್ತು.
ಎಕ್ಸಾಮ್ ಇರೋ ರೀಸನಿಂದ ಸರಿಯಾಗಿ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ವೀಡಿಯೋಸ್ ಮಾಡಿರಲಿಲ್ಲ.
ಎಕ್ಸಾಮ್ ಇರೋದ್ರಿಂದ ಅಷ್ಟು ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಸ್ವಲ್ಪ ಫ್ರೀ ಇದ್ದೆ ಅಂತ ಹೇಳಿ ವೀಡಿಯೋಸ್ನ ಮಾಡಿಸ್ತಾ ಇದ್ದೀನಿ.
ಆ್ಯಂಡ್ ಇವತ್ತು ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಬಾಪ ವೀಡಿಯೋಸ್ ಮಾಡೋಣ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ. ಯಾರಾದರೂ ಈ ವಿಡಿಯೋ ಇನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನಮ್ಮ ಶಾರ್ಟ್ಸಲ್ಲಿ ಚೆಕ್ ಮಾಡಿ.
ಅವನೇನು ಹಿಂಸೆ ಕೊಡಲ್ಲ, ಆರಾಮಾಗಿ ನಾನು ಹೇಳಿದ್ದನ್ನು ಮಾಡ್ಕೊಂಡು ಹೋಗ್ತಾನೆ.
ವಿಡಿಯೋ ತುಂಬ ಚೆನ್ನಾಗಿದೆ.
ಬಟ್ ಸ್ವಲ್ಪ ಫ್ಯೂ ಟೇಕ್ಸ್ ಜಾಸ್ತಿ ತಗೋತಾನೆ ಅಷ್ಟೇ.
ಆ್ಯಂಡ್ ನನ್ನ ಮಗನಿಗೆ ಎನ್ಕರೇಜ್ ಮಾಡಿ ಅಂತ ಕೇಳ್ಕೊತೀನಿ.
ಆ್ಯಂಡ್ ಫೈನಲಿ ಅವನದು ವಿಡಿಯೋ ಕೂಡ ಮುಗೀತು.
ಆ್ಯಂಡ್ ಊಟ ಮಾಡಬೇಕು, ಹೊಟ್ಟೆ ಹಸಿ ಅಂತಿದ್ದ.
ಹೊಟ್ಟೆ ಹಸಿ ಅಂತ ಹೇಳ್ತಿದ್ದ.
ಸೊ ಹಂಗಾಗಿ ಊಟಕ್ಕೂ ಕೂಡ ಕೂತ್ಕೊಂಡ್ವಿ. ಆ್ಯಂಡ್ ಊಟ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಮೈಲ್ಡಾಗಿ ಸಖತ್ತಾಗಿತ್ತು, ಬಿಸಿ ಬಿಸಿಯಾಗಿ. ಆ್ಯಂಡ್ ಅಷ್ಟರಲ್ಲಿ ಮನೆ ಹತ್ರ ಗಣೇಶ ಕೂಡ ಬಂತು. ಗಣೇಶ ನೋಡೋಣ ಅಂತ ಆಚೆ ಬಂದ್ವಿ. ಅಷ್ಟರಲ್ಲಿ ನಮ್ಮ ರಿಲೇಟಿವ್ಸ್ ಕೂಡ ಮನೆಗೆ ಬಂದರು. ಅವ್ರ ಹತ್ರನೂ ಮಾತಾಡಿ ತುಂಬ ದಿನ ಆಗಿತ್ತು. ಸೊ ಇವರು ನಮ್ಮ ಮಮ್ಮಿನ ಮಮ್ಮಿನ ಬಾಲ್ಯ ಗೆಳತಿ ಅಂತ ಹೇಳ್ಬೋದು. ತುಂಬ ಒಳ್ಳೆ ಫ್ರೆಂಡ್. ಆ್ಯಂಡ್ ನನಗೆ ನೇಮ್ ಇಟ್ಟಿರೋದು ಆ್ಯಂಡ್ ನಮ್ಮ ಅಣ್ಣನಿಗೆ ಹೆಸರಿಟ್ಟಿರೋದು ಎಲ್ಲ ನಿರಂಜನ್ ನಿಶ್ಚಿತ ಅಂತ ಪೇರ್ ಮಾಡಿ ಅದೆಲ್ಲ ಇವರೇನೆ. ಆ್ಯಂಡ್ ನಾವು ಚಿಕ್ಕವರಿದ್ದಾಗಿಂದನೂ ನಮ್ಮನ್ನ ಎತ್ತಿ ಆಡಿಸಿ ಆಡಿಸಿರೋಂಥವ್ರು. ಆ್ಯಂಡ್ ತುಂಬ ಫನ್ನಿ ಆ್ಯಂಡ್ ತುಂಬ ಜಾಲಿ ಅಂತ ಹೇಳ್ಬೋದು. ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಸೊ ಅವ್ರದ್ದು ಕೂಡ ಹಂಗೆ ವಿಡಿಯೋ ಮಾಡಿದೆ. ಊಟ ಮಾಡಿ ಅಂತ ಹೇಳಿದ್ವಿ, ಇಲ್ಲ ಬೇಡ ಬೇಡ ಅಂದರು. ಹಂಗೆ ಸ್ವಲ್ಪ ಚಿಕನ್ ಬಿರಿಯಾನಿ ಇತ್ತು. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಟೇಸ್ಟ್ ಮಾಡಿ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಹಾಕ್ಕೊಟ್ವಿ. ಎಷ್ಟು ಹಿಂಸೆ ಮಾಡಿದ್ರು ಬೇಡ ಬೇಡ ಅಂತಿದ್ರು, ಇಲ್ಲ ಟೇಸ್ಟ್ ಮಾಡಲೇಬೇಕು ಅಂತ ಹೇಳಿ ಟೇಸ್ಟ್ ಮಾಡೋಕ್ಕೆ ಕೊಟ್ವಿ. ಆಲ್ಮೋಸ್ಟ್ ಒಂದು ನಲ್ವತ್ತು ವರ್ಷದ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ಆವಾಗಿಂದ ನೋಡ್ಕೊಂಬಂದಿದ್ದಾರೆ. ಆ್ಯಂಡ್ ನಮ್ಮ ಮಮ್ಮಿ ಏನು ಅಂತಲೂ ಕೂಡ ತುಂಬ ಚೆನ್ನಾಗಿ ಗೊತ್ತಿರೋದು ಅವ್ರಿಗೆ. ಆ್ಯಂಡ್ ನಾವು ನೋಡೋಕ್ಕಿಂತ ಮುಂಚೆ ನಮ್ಮ ಮಮ್ಮಿನ ನೋಡಿರೋರು. ಹಾಗಾಗಿ ತುಂಬ ಫ್ರೆಂಡ್ಲಿಯಾಗಿ ಇಬ್ಬರು ಮಾತಾಡ್ಕೊತಿದ್ರು. ಆ್ಯಂಡ್ ಎಲ್ಲ ಪರ್ಸ್ನಲ್ ಥಿಂಗ್ಸು ಕೂಡ ಇಬ್ಬರು ಶೇರ್ ಮಾಡ್ಕೋತಾರೆ. ಆ್ಯಂಡ್ ಅಷ್ಟೇ ಚೆನ್ನಾಗಿದ್ದಾರೆ ಕೂಡ.
ಇವರಿಬ್ರು ಮಾತಿಗೆ ನಾವೆಲ್ಲ ಮೂಕ ಪ್ರೇಕ್ಷಕರ ಥರ ನೋಡ್ತಾ ನಿಂತಿದ್ವಿ ಹಾಗೇನೆ. ಬಟ್ ತುಂಬ ಕಾಮಿಡಿ ಮಾಡಿಕೊಂಡು ಒಳ್ಳೆ ಎಂಜಾಯ್ಮೆಂಟ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು ಲೆವೆನ್ ಓ ಕ್ಲಾಕ್ವರೆಗೂ ಇದ್ದರು. ಟೆನ್ ಫಾರ್ಟಿ ಫೈವ್ ಅನಿಸುತ್ತೆ, ಅಷ್ಟೊತ್ತವರೆಗೂ ಮಾತಾಡ್ತಾಯಿದ್ರು. ಆಲ್ಮೋಸ್ಟ್ ಒಂದು ನಲ್ವತ್ತು ವರ್ಷದ ಫ್ರೆಂಡ್ಶಿಪ್ ಇವರಿಬ್ರದ್ದು. ಮೇ ಬಿ ಈಗ ಯಾರೂ ಆ ಥರ ಇರಲ್ಲ ಅನ್ಕೋತೀನಿ, ಯಾಕೆಂದರೆ ಒಂದು ವಾರಕ್ಕೆ ಜಗಳ ಆಡ್ಕೊಂಡ್ಬಿಡ್ತಾರೆ. ಬಟ್ ಇವರು ತುಂಬ ಚೆನ್ನಾಗಿದ್ದಾರೆ ಆ್ಯಂಡ್ ಎಲ್ಲರ ಜೊತೆನೂ ತುಂಬ ಚೆನ್ನಾಗಿದ್ದಾರೆ, ಇಡೀ ಫ್ಯಾಮಿಲಿ ಜೊತೆನೇ ಚೆನ್ನಾಗಿದ್ದಾರೆ. ಅಕ್ಕ ಹಾಯ್ ಮಾಡಿ, ಹೆಂಗಿದೆ ಟೇಸ್ಟು?
ಹಾಯ್. ಸೂಪರಾಗಿದೆ ನಿಶ್ಚಿತ.
ಹ್ಞೂ
ಹ್ಮ್, ಏನು ಸ್ಪೈಸಿ ಸ್ಪೈಸಿ ಆಗಿದೆ, ಎಮ್ಮಿ ಎಮ್ಮೆ ಆಗಿದೆ,
ನಿಜವಾಗ್ಲೂ
ಚೆನ್ನಾಗೈತೆ. ಏನಂತೆ
ಹೋಟ್ಲಲ್ಲಿ ತಿಂತಾರಲ್ಲ ಹಂಗೆ ತಿಂತಾ ಇದ್ದಾರೆ ಇವರು. ಹೆಂಗಿದೆ ನಿಜವಾಗ್ಲೂ? ಚಿನ್ನು ಹೆಂಗಿದೆ? ಇರೋ
ಬೇಡ ರಾಹುಲ್.
ಹಾಯ್ ಕೃಷ್ಣೆ, ನೋಡಿ ನಮ್ಮ ನವಿಲು ರೋಡ್ ಕೃಷ್ಣೆ.
ಹಾಯ್ ಹಾಯ್ ಹಾಯ್. ಸೂಪರ್ ಆಗಿತ್ತು ಕುಷ್ಕ, ಏನು ಪೀಸ್ಲೆಸ್ ಕುಷ್ಕ. ನನ್ನ ಗೆಳತಿ ಮಾಡಿರೋದು.
ಜೀವದ
ಓ, ನನ್ನ ಅಳಿಯ ಮಾಡಿರೋದಂತೆ. ಸಾರಿ ಸಾರಿ, ಅಳಿಮಯ್ಯ ಮಾಡಿರೋದಂತೆ.
ಅಳಿಯ ಮಾಡಿರೋದಾ? ಹ್ಮ್, ಚೆನ್ನಾಗಿತ್ತ ಟೇಸ್ಟು?
ಅಳ್ತಿದ್ಯಾ? ಆ?
ಅಳ್ತಿದ್ಯಾ?
ಇಲ್ಲ ಇಲ್ಲ, ಅಷ್ಟೊಂದು ಎಮ್ಮಿಯಾಗಿ ಸ್ಪೈಸಿ ಆಗಿತ್ತಲ್ಲ, ಕಣ್ಣಲ್ಲಿ ಮೂಗಲ್ಲೆಲ್ಲ ಬರ್ತಾ ಇದೆ. ಚೆನ್ನಾಗಿದೆ. ಇನ್ನೊಂದಿನ ಪೀಸ್ ತಿನ್ನಕ್ ಬರ್ತೀವಿ.
ಯಾವಾಗ ಬರ್ತೀರಾ? ಸಂಡೇನಾ?
ಹಾ ಹೌದು, ನೆಕ್ಸ್ಟ್ ಸಂಡೇ ಬರ್ತೀವಿ.
ಬನ್ನಿ. ಯಾ ಈ ಸಂಡೇನಾ ನೆಕ್ಸ್ಟ್ ಸಂಡೇನಾ? ಮುಂಚಿತವಾಗಿ ಫೋನ್ ಮಾಡ್ಕೊಂಡು ಬನ್ನಿ.
ಓಕೆ. ಏ ಬರತೇನೆ ಸಂಡೇ ರೇಖಾ.
ಹಾಂ, Okay, bye.
ಹಾಂ, okay, done. Bye bye.
ಬ್ಲಾಗಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದ್ರೆ ಹೇಗಿರ್ಬೇಕು, ಇದ್ರೆ ಹೇಗಿರ್ಬೇಕು, ಇದ್ರೆ ನೆಮ್ಮದಿಯಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು.
ಹಾಯ್ ಫ್ರೆಂಡ್ಸ್, ನಾನೊಬ್ಬ ಡುಮ್ಮ ಅಂತ ಹೇಳ್ತಿದ್ದಾನೆ ಇವನು. ಅತ್ತೆ ಅತ್ತೆ ಬಾಯ್ ಬಾಯ್ ಚಿನ್ನೋ ಬಾಯ್.